Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಹಸಿ ಮೆಣಸಿನ್ಕಾಯಿನಲ್ಲಿ ಮಸಾಲ ಮೆಣಸಿನ್ಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಉಪ್ಪಿನಕಾಯಿ ಅಂತಲೂ ಅನ್ಬೋದು. ತುಂಬ ಜನಕ್ಕೆ ಉಪ್ಪು ಹಚ್ಚಿದ ಮೆಣಸಿನ್ಕಾಯಿ ಅಂತ ತುಂಬ ಇಷ್ಟಪಡ್ತಾರೆ. ಆದರೆ ಅದನ್ನು ದಿಢೀರ್ ದಿಢೀರ್ ಅಂತ ಮಾಡ್ಕೊಳ್ಳೋಕ್ಕಾಗಲ್ಲ. ನಾನಿವತ್ತು ನಿಮಗೆ ಯಾವಾಗ ನೆನೆಸ್ಕೊಳ್ತೀರೋ ಆವಾಗ ಇದನ್ನು ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಹಸಿ ಮೆಣಸಿನ್ಕಾಯಿ ಈ ಥರ ಸ್ವಲ್ಪ ಖಾರ ಕಡಿಮೆ ಇರೋದು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಖಾರ ಜಾಸ್ತಿ ಇರೋದು ಕೂಡ ತೊಗೋಬೋದು. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅರಿಶಿನ ಮತ್ತು ಅದು ಅಷ್ಟೇ ನಿಮಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಹಾಕ್ಕೊಳ್ಳಿ. ಸಾಸಿವೆ 1 ಸ್ಪೂನು, ಜೀರಿಗೆ 1 ಸ್ಪೂನು, ಮೊಸರು 1 ಸ್ಪೂನು, ಮತ್ತು ಸಕ್ಕರೆನೂ ಅಷ್ಟೇ ಅರ್ಧ ಸ್ಪೂನು, 1 ಸ್ಪೂನ್ನಷ್ಟು ಬಿಳಿ ಎಳ್ಳು. ಇಷ್ಟು ಸಾಮಗ್ರಿಗಳಿದ್ದರೆ ನೀವು ಆರಾಮಾಗಿ ಈ ಮಸಾಲ ಮೆಣಸಿನ್ಕಾಯಿನ ಮಾಡಿ ಡಬ್ಬದಲ್ಲಿ ಹಾಕಿಟ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ಈ ಸಾಸಿವೆ ಮತ್ತು ಜೀರಿಗೆ ಇತ್ತಲ್ಲ, ಅದನ್ನು ಮಿಕ್ಸರಲ್ಲಿ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ. ಅದ್ರ ಜೊತೆಯಲ್ಲೇ ಉಪ್ಪು ಕೂಡ ಸೇರಿಸ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಈ ಥರ ಮೆಣಸಿನ್ಕಾಯಿ ನಿಮ್ಗೆ ಗೊತ್ತಾಗುತ್ತಲ್ವ, ನಾನು ಅದನ್ನು ಅರ್ಧ ಮಾಡಿ ಮತ್ತು ಅದರಲ್ಲೂ ಅರ್ಧ ಅರ್ಧ ಥರ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣಗೆ. ಸ್ವಲ್ಪ ಎಣ್ಣೆ, ಒಂದು 4-5 ಸ್ಪೂನ್ನಷ್ಟು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕಾಯ್ತಾ ಇದೆ ಅಂದಾಗ ಅದಕ್ಕೆ ಇಂಗು ಹಾಕ್ತೀನಿ. ಇಂಗು ಒಳ್ಳೆ ಸುವಾಸನೆ ಕೊಡೋದ್ರಿಂದ ಇಂಗು ಒಂಚೂರು ಜಾಸ್ತಿನೇ ಹಾಕಿದ್ದೀನಿ. ಮತ್ತು ನೋಡಿ, ಇದು ಮೆಣಸಿನ್ಕಾಯಿ ಇತ್ತಲ್ಲ, ಇದನ್ನು ನಿಧಾನವಾಗಿ ಇದರೊಳಗಡೆ ಹಾಕಿಬಿಡಿ. ಚೆನ್ನಾಗಿ ಹುರಿಬೇಕು. ಇನ್ನೂ ಯಾವ ಪೌಡ್ರೂ ನಾನು ಹಾಕಿಲ್ಲ. ನೋಡಿ, ಇದು ಸಾಸಿವೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಉಪ್ಪು ಮಿಕ್ಸ್ ಆಗಿರೋದು ಪೌಡ್ರ್ ಇದು. ಇನ್ನು ಅರಿಶಿನ ಅದೆಲ್ಲನೂ ಆಮೇಲೆ ಹಾಕ್ತೀನಿ ನಾನು. ಸಕ್ಕರೆ ಬದಲು ನೀವು ಬೆಲ್ಲ ಕೂಡ ಉಪಯೋಗಿಸ್ಬೋದು. 1 ಸ್ಪೂನ್ನಷ್ಟು ಹುಳಿ ಮೊಸರು ಇಟ್ಕೊಂಡಿದ್ದೀನಿ. ನೋಡಿ, ಈ ಮೆಣಸಿನ್ಕಾಯಿನ ನೀವು ಚೆನ್ನಾಗಿ ಎಣ್ಣೆಯಲ್ಲಿ ತಾಳಿಸಿದಷ್ಟು ಅದು ತುಂಬ ಚೆನ್ನಾಗಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಅದೊಂಥರ ಕ್ರಿಸ್ಪಿಯಾಗಿ ಆಗ್ತಾಯಿದೆ ಅಂತ ನಿಮ್ಗೆ ಅನಿಸುತ್ತೆ. ಚೆನ್ನಾಗಿ ಎಣ್ಣೆ ಒಳಗೆ ಹುರಿತಾ ಇದ್ದೀವಲ್ವ, ಆವಾಗ ನೀವು ಇದು ಇಟ್ಕೊಂಡಿದ್ವಲ್ಲ ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಆ ಪೌಡ್ರನ್ನ ಹಾಕಿದ್ದೀನಿ. ಜೀರಿಗೆ, ಉಪ್ಪು, ಸಾಸಿವೆ ಅದು ಹೀಗೆ ಕಲಿಸ್ತಾ ಕಲಿಸ್ತಾನೆ ನೀವು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ.
ಇವಾಗಲೇ ನೀವು ಸಕ್ಕರೆನೂ ಹಾಕ್ಕೊಂಡ್ಬಿಡಿ. ಪ್ರತಿಯೊಂದು ಹಾಕಿದಾಗ್ಲೂ ಈ ಥರ ಚೆನ್ನಾಗಿ ಕಲಿಸ್ಕೊಳ್ತಾಯಿರಿ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಇದನ್ನು ಎಳ್ಳು ಹಾಕ್ತಾಯಿದ್ದೀನಿ. ಮೊಸರು ಮಾತ್ರ ಇನ್ನೂ ಒಂದೆರಡು ನಿಮಿಷ ಹುರಿದ ಮೇಲೆ ಹಾಕ್ತೀನಿ. ನೋಡಿ, ಇದು ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಆಯ್ತಲ್ಲ. ಇವಾಗ ಮೊಸರು, ಹುಳಿ ಮೊಸರು ಒಂದು ಸ್ಪೂನ್ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇನ್ನೂ ಒಂದು 5 ನಿಮಿಷ ಇದನ್ನು ನೀವು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ಥರ ಇದು ಚೆನ್ನಾಗಿ ಕಪ್ಪು ಆಗ್ತಾ ಇರುತ್ತೆ, ಗ್ರೀನು ಇರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಡ್ಬಿಡಿ. ಒಂದು ದಿವಸ ಸ್ವಲ್ಪ ಹೊರಗಡೆನೇ ಆರಕ್ಕಿಟ್ಟರೆ ಎಷ್ಟು ಕ್ರಿಸ್ಪಿಯಾಗಿ ಆಗುತ್ತೆ ಅಂದರೆ, ಇದು ನಿಮಗೆ ಇದು ನೋಡಿದ್ರೇ ಗೊತ್ತಾಗುತ್ತೆ. ನೋಡಿ, ಹೀಗೆ ಇದು ಮುರಿದು ನೋಡ್ರಿ, ಈಗ ಕೆಲವೆಲ್ಲ ಆಗೋಗಿರುತ್ತೆ. ಈ ಥರ ಎಷ್ಟು ಕ್ರಿಸ್ಪಿಯಾಗಿ ರೆಡಿಯಾಗಿರುತ್ತೆ. ಈ ಥರ ನೀವು ಮಾಡಿ ಒಂದು ಬಾಟ್ಲಲ್ಲಿ ಹೀಗೆ ಹಾಕಿಟ್ಕೊಂಡ್ರೆ ಎಷ್ಟು ದಿವಸ ಆದರೂ ಕೆಡಲ್ಲ. ಒಂದು ದಿವಸ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಇಟ್ಟರೆ ತುಂಬ ಒಳ್ಳೆಯದು. ಇಲ್ಲಾಂದ್ರೂ ಇದು ರೊಟ್ಟಿ, ಚಪಾತಿ ಜೊತೆ ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ, ಮತ್ತು ಪಲ್ಯಗಳಿಗೆ ಬೇಕಂದರೆ ತಕ್ಷಣಕ್ಕೆ ಖಾರ ಹಾಕೋಕ್ಕೆ ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಮೆಣಸಿನ್ಕಾಯಿ ರೇಟ್ ಸ್ವಲ್ಪ ಕಡಿಮೆ ಇದ್ದಾಗ ನೀವು ಈ ಥರ ರೆಡಿ ಮಾಡಿಟ್ಕೊಂಡ್ರೆ 6 ತಿಂಗಳಾದ್ರೂ ಕೆಡಲ್ಲ ಇದು. ನೋಡಿದ್ರಾ, ಮಸಾಲ ಮೆಣಸಿನ್ಕಾಯಿ ಮಾಡೋದನ್ನು ನಾನು ತೋರಿಸಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ನೋಡಿ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.